ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರು ಸಹ ಈ ಒಂದು ಚೇತನ್ ಅವ್ರಿಗೆ ಒತ್ತಾಯನೂ ಮಾಡಿದ್ರು. ಯಾವತ್ತು ಬಿಸ್ನಳ್ಳಿ ಅವರು ಆ ಕಡೆಯವ್ರು ಕೇಳಿಲ್ಲಪ್ಪ, ಸ್ವಲ್ಪ ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರೇ ಈ ಒಂದು ಕಾರ್ಯಕ್ರಮದ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಅವರೇ ಇವತ್ತೊಂದು ಮಾಡಿಕೊಟ್ಟಿದ್ದಾರೆ. ಅವರೆಲ್ರಿಗೂ ನಮ್ಮ ಈ 3-4 ಹಳ್ಳಿಯ ಎಲ್ಲ ಹುಡುಗರ ಪರವಾಗಿ ನಾನು ಅವ್ರಿಗೆ ಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ಇವತ್ತಿನ ದಿನ ಏನು ನಮ್ಮ ಶಾಸಕರು ಬಹುಶಃ ಈ ಭಾಗದಲ್ಲಿ ಯಥೇಚ್ಛವಾಗಿ ನಮ್ಮ JDS ಪಕ್ಷಕ್ಕೆ ನಾವು ಮತ ಕೊಡ್ತಿದ್ವಿ. ನಮ್ಮ ಆಲಂಗೂರು ಶ್ರೀರಣ್ಣವರಾದ್ಮೇಲೆ ಆಲಂಗೂರು ಶ್ರೀರಣ್ಣವರು ಏನಿದ್ರು ಆ ಸಂದರ್ಭದಲ್ಲಿ ಈ ರೋಡ್ಗೆ ಪೂಜೆ ಮಾಡಿ ತಾರಿನ ವ್ಯವಸ್ಥೆ ಮಾಡಿಕೊಟ್ರು. ಅದೇ ಸಂದರ್ಭದಲ್ಲಿ ಸಾತ್ನೂರು ರಸ್ತೆ ಮತ್ತು ದಿನ್ನಳ್ಳಿ ರಸ್ತೆ ಎರಡಕ್ಕೂ ಅವರೇ ಅವ್ರ ಕಾಲದಲ್ಲಿನೇ ಕೆಲಸ ಮಾಡಿಕೊಟ್ಟಿದ್ದು. ಅದಾದ್ಮೇಲೆ ಒಂದು ಅರ್ಧ ಕೆಜಿ ಮಣ್ಣು ಯಾರು ಹಾಕಿರ್ಲಿಲ್ಲ. 15 ವರ್ಷದಿಂದ ನೀವು ನೋಡ್ತಾ ಇದ್ದೀರಿ. ಅಂದ್ರೆ ನನಗೂ ಎಲ್ಲೋ ಒಂದು ಕಡೆ ಬೇಜಾರಾಗ್ತದೆ, ನಯಾ ಪೈಸೆ ಕೆಲಸ ಮಾಡಲ್ಲ ಅವರು, ಪಾಪ ಪುಣ್ಯಾತ್ಮರು, ಏನಿಲ್ಲ ಒಬ್ರ ಹತ್ರ ಹೋಗಲ್ಲ, ಅಷ್ಟೋ ಇಷ್ಟೋ ಓಟ್ ಮಾತ್ರ ಬಿದ್ದೋಗಿರ್ತವೆ. ಅದು ಹೆಂಗ್ ಬೀಳ್ತವೆ ಅಂತ ನಮ್ಮ ಹುಡುಗರ ಹತ್ರ ಮೊನ್ನೆ ಎಲ್ಲ ನಾನು ಡಿಸ್ಕಷನ್ ಮಾಡಿದೆ. ಇದೆಲ್ಲ ನೋಡ್ಬೇಕು, ಯಾರು ಇಲ್ಲಿ ಅಭಿವೃದ್ಧಿ ಮಾಡ್ತಾರೆ ಅಂಥವ್ರನ್ನ ಮುನ್ನುಡಿಯಾಗಿ ನಡೆಸ್ಕೊಟ್ರೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಏನ್ ನಾವು ನಮ್ಮ ಶಾಸಕರಾದ ತಕ್ಷಣ ಸಾತ್ನೂರ್ಗೆ ಸುಮಾರು ಇಲ್ಲಿ ಒಂದು 15-20 ಲಕ್ಷ ರೂಪಾಯಿ ಕೆಲಸ ಮಾಡಿದ್ರು. ಏನು ರಸ್ತೆ ಅಲ್ದಿರ ಈ ರಸ್ತೆದು ಕೆಲಸ ಮಾಡಿದರೆ ಈಗಾಗಲೇ ಇನ್ನೇನು ಏನು ಬ್ಯಾಲೆನ್ಸ್ ಇದೆಯೋ ಆ ಒಂದು ಕೆಲಸ ಹತ್ತಿರದಲ್ಲಿನೇ ಆಗುವಂತ ಒಂದು, ಯಾಕಂದ್ರೆ ಆ ಕಾಂಟ್ರಾಕ್ಟ್ರು ಪೂಜೆ ಮಾಡಿ ಬಿಟ್ವಿ, ಆ ಕಾಂಟ್ರಾಕ್ಟರ್ ಸ್ವಲ್ಪ ಯಾವುದೋ ಒಂದು ಹಿನ್ನಡೆ ಆಗಿರೋದ್ರಿಂದ ಅವರನ್ನು ಚೇಂಜ್ ಮಾಡಿ ಬೇರೆಯವ್ರನ್ನ ಹಾಕೊಟ್ಟಿದ್ದಾರೆ. ಅವ್ರು ಮಾಡ್ತಾರೆ, ಬೇರೆಯವ್ರು ಮಾಡ್ತಾರೆ, ಈಗ ಹತ್ತಿರದಲ್ಲಿ ಮಾಡ್ತಾರೆ. ದಿನ್ನಳ್ಳಿ ರೋಡ್ ಅಂತೂ ಅದನ್ನು ಟೆಂಡ್ರು ಆಗೋಗಿದೆ, ಯಾರಿಗೋ ಪ್ರಶಾಂತ್ ಪ್ರತಾಪ್ ಯಾರಿಗೂ ಆಗಿದೆಯಂತೆ ನಮ್ಮ ಶಾಸಕರು ಹೇಳಿದ್ರು ಮೊನ್ನೆ. ಮತ್ತೆ ಬಲ್ಪಲ್ಲಿ ರಸ್ತೆ ಅದನ್ನು ಸಹ ಅವ್ರಿಗೆ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಇನ್ನೇನು ಮುಂದಿನ ದಿನಗಳಲ್ಲಿ ಏನು ಅವಕಾಶ ಇದು ಅದೇ ಈಗ ಹೇಳ್ತಾ ಬರ್ತಿದ್ದಾಗ ಹೇಳ್ತಾ ಇದ್ದೆ, ಈ ರಸ್ತೆನೂ ಸ್ವಲ್ಪ ಮುಗಿಸ್ಬಿಡಪ್ಪ, ಮುಂದಿನ ಒಂದು ನೆಕ್ಸ್ಟು ಸಮ್ಮರ್ ಸೀಸನ್ ಅಲ್ಲಿ ಹಾಕ್ಬಿಡೋಣ ಇನ್ನೊಂದು ಕೋಟ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಅವರು ಏನು ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಬಹುಶಃ ಆ ವಿಶ್ವಾಸಕ್ಕೆ ಯಾವತ್ತೂ ಧಕ್ಕೆ ಆಗಲ್ಲ. ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ಯಾವ ರೀತಿ ಇನ್ನೇನು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಬರುತ್ತೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ಏಳೆಂಟು ಹಳ್ಳಿ ಜನ ಇದ್ದಾರೆ ಇಲ್ಲಿ. ಬಲ್ಪಲ್ಲಿ, ಬಾಯ್ಪಲ್ಲಿ, ಅಗರಮ್ಮು, ಮತ್ತೆ ನಮ್ಮ ದಿನ್ನಹಳ್ಳಿ, ಸಾತ್ನೂರು, ಕೊಂಡೇನಹಳ್ಳಿ, ಮುರುಗುಂಟೆ ಅವರೆಲ್ಲರೂ ಇಲ್ಲೇ ಇದ್ದಾರೆ. ಅವರೆಲ್ಲನೂ ಸ್ವಲ್ಪ ಅರಿತುಕೊಂಡು ಮುಂದಿನ ದಿನ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಯಾಕಂದ್ರೆ ಅಭಿವೃದ್ಧಿ ಆಗಲಿ ಅಂತ ಅಷ್ಟೇ. ಅಭಿವೃದ್ಧಿ 15 ದಿನ ಹಿಂದೆ ಹೋಗಿದ್ದೀವಿ ನಾವು, 15 ವರ್ಷ ಹಿಂದೆ. ಇನ್ನು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗತ್ತೆ. ಅದೇ ರೀತಿ ಏನ್ ನಮ್ಮ ಸಂಸದರು ಬಂದಿದ್ದಾರೆ, ನಮ್ಮ ಸಂಸದರು ಅಷ್ಟೇ ಈಗಾಗಲೇ ಎಲ್ಲ ಒಂದು 7-8 ತಿಂಗಳಾಗಿದೆ. ಅವರು ಏನು ಮುಂದಿನ ದಿನಗಳಲ್ಲಿ ಏನು ನಮಗೂ ಸಹ ಈ ಒಂದು ಭಾಗಕ್ಕೆ ನಮ್ಮ ಶಾಸಕರು ಅವರು ಒಂದಾಗಿ ಒಂದು ಕೆಲಸ ಮಾಡುವಂತ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ರಿಗೂ ವಂದಿಸ್ತಾ ಈ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.